ವಿ ಕಲೆಕ್ಷನ್ಸ್ಗೆ ಸ್ವಾಗತ. ನಾನು ವಿನುತಾ. ಇವತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೋಸ್ಕರ ಒಂದು ತೆಂಗಿನಕಾಯಿ ಮೇಲೆ ಇಡುವಂಥ ಒಂದು ಸ್ಟಿಕ್ ಥರ ಇರುತ್ತೆ. ಇದು ಜುಟ್ಟದ ಮೇಲೆ ಹೋಗುತ್ತೆ, ತೆಂಗಿನಕಾಯಿ ಜುಟ್ಟಿಗೆ ಇದು ಅಟ್ಯಾಚ್ ಮಾಡಿ ರಿಂಗು. ಆಮೇಲೆ ಇದಕ್ಕೆ 2-3 ಥರ ಕಡ್ಡಿ ಕೊಟ್ಟಿದ್ದಾನೆ, ಹೂವು ಹಾಕಿ ಈ ಥರ. ನೋಡಿ ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್, ಇದು ಸೂಪರಾಗಿದೆ ನೋಡಿ, ಸಖತ್ತಾಗಿದೆ ಮಾತ್ರ. ಈ ಥರ ಇರುತ್ತೆ ಇದು, ಈ ಥರ ಇರುತ್ತೆ. 199 ಒಂದಕ್ಕೆ, 299 ಎರಡಕ್ಕೆ, free shipping. 1999 for one, 299 for two. ನೋಡಿ ಸೂಪರಾಗಿದೆ ಮಾತ್ರ. ನಾನು ಆರ್ಟಿಫಿಷಿಯಲ್ ಫ್ಲವರ್ಸ್ ಹಾಕಿ ತೋರಿಸಿದ್ದೀನಿ. ಇನ್ನೊಂದು ಲೇಯರ್ ಕೂಡ ಹಾಕ್ಕೋಬೋದು ನೀವು, ಇನ್ನೊಂದು ಲೇಯರ್ ಕೂಡ ಹಾಕ್ಕೋಬೋದು. ಸೊ ಒಂದು 30 ಪೀಸ್ ರೀಸ್ಟಾಕ್ ಆಗಿದೆ, ಒಂದು 30 ಪೀಸ್ ಇದೆ ನೋಡಿ. ಈ ಥರ ಸ್ಟಿಕ್ ಇರುತ್ತೆ. ಯಾರಿಗೆ ಬೇಕೋ ಅವ್ರಿಗೆ ಬೇಗ ಬೇಗ ಶಿಫ್ಟ್ ಮಾಡ್ಕೊಳ್ಳಿ, ಬುಕ್ ಮಾಡ್ಕೊಳ್ಳಿ. ನೋಡಿ ಈ ಥರ ಕಾಣುತ್ತೆ, ಬ್ಯೂಟಿಫುಲ್ ಆಗಿದೆ. ಹಾಯ್ ಫ್ರೆಂಡ್ಸ್, ನೋಡಿ ಹಸು ಕರು ಗಿಫ್ಟ್ ಐಟಮ್ಗೆ ಚೆನ್ನಾಗಿದೆ. ಪ್ರಾಪರ್ ಬಾಕ್ಸಲ್ಲಿ ಬರುತ್ತೆ, ಈ ಥರ ಬಾಕ್ಸಲ್ಲಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ. ತುಂಬ ಮುದ್ದಾಗಿದೆ ಮಾತ್ರ, ಒಳ್ಳೆ ಫಿನಿಶಿಂಗ್ ಸೂಪರ್ ಅಂದರೆ ಸೂಪರ್. ನೋಡಿ ಫಿನಿಶಿಂಗ್ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಹಸುದು ಕರುದು ಮುಖ ಆಗಲಿ, ಆಮೇಲೆ ಗಂಟೆ ಆಗಲಿ ತುಂಬ ಡಿಫೈನ್ ಆಗಿ ಕಾಣಿಸ್ತಾ ಇದೆ, ಸಖತ್ತಾಗಿದೆ ನೋಡಿ. 200 ರುಪೀಸ್ ಈಚ್, ಒಂದು 200 ರೂಪಾಯಿ. ಯಾರಿಗಾದ್ರೂ ಗಿಫ್ಟ್ ಕೊಡೋರಿಗಾದರೆ ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. 200 ಈಚ್, ಎಷ್ಟು ಪೀಸ್ ಬೇಕಾದರೂ ಸಿಕ್ಕುತ್ತೆ. ಹಾಯ್ ಫ್ರೆಂಡ್ಸ್, 7 ಇಂಚಿಂದು ಇದು ಬುಟ್ಟಿ ಪ್ರಾಪರ್ ಪ್ಯಾಕಿಂಗಲ್ಲಿ ಬರುತ್ತೆ ಈ ಥರ. Price 500 each, 500 ನೋಡಿ, 500 ನೋಡಿ ಯಾವ ಥರ ಇದೆ ಅಂತ. Best price, lowest price friends ನಾವು ಕೊಡ್ತಾ ಇರೋದು. 7 ಇಂಚಸ್ ಬರುತ್ತೆ, ಮಲ್ಟಿಪರ್ಪಸ್ ಇರುತ್ತೆ. ಹಣ್ಣಾದರೂ ಇಟ್ಕೊಳ್ಬೋದು, ಮತ್ತು ಹೂವು ಹಣ್ಣು ಯಾವುದಾದ್ರೂ ಇಟ್ಕೊಳ್ಬೋದು. ಅಷ್ಟು ಬ್ಯೂಟಿಫುಲ್ ಆಗಿದೆ. ಮೇಕಿಂಗ್ ನೋಡಿ ಹೇಗಿದೆ ಅಂತ. ಮೇಕಿಂಗು ಶೇಪು ತುಂಬ ಚೆನ್ನಾಗಿದೆ ಮಾತ್ರ, ಸಖತ್ತಾಗಿದೆ. ಕ್ವಾಲಿಟಿ ಕೂಡ ಸೂಪರ್ ಆಗಿದೆ. Just 499, just 499. Thank you. Hello friends, ಈ ಥರ ಪೀಠ ನೋಡಿ, 8 ಇಂಚ್ ಬೈ 8 ಇಂಚ್ ಬರುತ್ತೆ, 8 ಇಂಚ್ ಬೈ 8 ಇಂಚ್ ಬರುತ್ತೆ. ಯಾವ ಥರ ಇದೆ ನೋಡಿ ಈ ಥರ. ಪ್ರೀಮಿಯಂ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ, ಸಖತ್ತಾಗಿದೆ ಮಾತ್ರ. Super duper. 250, 250, 250 each. ಎಷ್ಟು ಪೀಸ್ ಬೇಕಾದ್ರೂ ಸಿಗುತ್ತೆ.
ಮಾತಾಡಿ.
ಹಾಯ್ ಫ್ರೆಂಡ್ಸ್, ನೋಡಿ ವರಮಹಾಲಕ್ಷ್ಮಿಗೋಸ್ಕರ ಅರಿಶಿನ ಕುಂಕುಮದ ಬಟ್ಲು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ಥರ ಅಟ್ಯಾಚ್ ಇರುತ್ತೆ ಬಟ್ಲು ಇದಕ್ಕೆ, ಸೊ ಎಲ್ಲೂ ಅಲ್ಲಾಡುತ್ತೆ ಅನ್ನೋ ಪ್ರಶ್ನೆ ಇಲ್ಲ. ಸೂಪರ್ ಆಗಿದೆ. 499, ಜಸ್ಟ್ 499. ನೋಡಿ ಈ ಥರ ಇದೆ, ಸ್ಟ್ರಾಂಗ್ ಇದೆ, ತುಂಬ ಸ್ಟ್ರಾಂಗ್ ಇದೆ. ಇದು ಜರ್ಮನ್ ಸಿಲ್ವರ್ ಆಗಿರುತ್ತೆ. ಸೂಪರ್ ಐಟಮ್ ಮಾತ್ರ. ಗಿಫ್ಟಿಗಾರು ಕೊಟ್ಕೊಳ್ಳಿ, ಮನೆಗಾದ್ರೂ ಯೂಸ್ ಮಾಡಿ. ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸ್ ಅವೈಲೇಬಲ್ ಇರುತ್ತೆ. ಜಸ್ಟ್ 499.
ಹಲೋ ಫ್ರೆಂಡ್ಸ್, ಇದೊಂದು ಗಿಫ್ಟಿಂಗ್ ಐಟಮ್ ನೋಡಿ, ಎಷ್ಟು ಸೂಪರ್ ಆಗಿದೆ ಅಂತ. ಸಖತ್ತಾಗಿದೆ. ಕಮಲದ ಶೇಪಲ್ಲಿದೆ ಬಟ್ಲು, ಮಲ್ಟಿಪರ್ಪಸ್ ಬಟ್ಲು. ಅಕ್ಷತೆನಾರ ಹಾಕ್ಕೊಳ್ಳಿ, ಅರ್ಶಿನ ಕುಂಕುಮನಾದ್ರೂ ಹಾಕ್ಕೊಳ್ಳಿ, ಏನಾದರೂ ಹಾಕ್ಕೊಳ್ಳಿ. Just 150, just 150 each. ಇಷ್ಟು ಸ್ಟಾಕ್ ಅವೈಲೇಬಲ್ ಇದೆ ನೋಡಿ. ಎಷ್ಟು ಪೀಸ್ ಬೇಕೋ ನಿಮಗೆ ಅಷ್ಟು ಪೀಸ್ ನಾನು ಅರೇಂಜ್ ಮಾಡ್ತೀನಿ. ಬಟ್ ನನ್ನ ಹತ್ರ ಅವೈಲೇಬಲ್ ಒಂದು 10 ಪೀಸ್ ಇದೆ ನೋಡಿ. ಸೂಪರ್ ಆಗಿದೆ ನೋಡಿ. ಮೇಕಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೆಲ್ಲ ಜರ್ಮನ್ ಸಿಲ್ವರ್ ಇರುತ್ತೆ, ಫಸ್ಟ್ ಕ್ವಾಲಿಟಿ ಇರುತ್ತೆ. ಲಿಕ್ವಿಡ್ ಹಾಕಬೇಡಿ ಅಷ್ಟೇ. ಅಂದರೆ ಸ್ಟೋರ್ ಮಾಡಬೇಕಾದ್ರೆ ಅಕ್ಷತೆ, ಅರಿಶಿನ, ಕುಂಕುಮ, ಡ್ರೈ ಐಟಮ್ಗೆ ಉಪಯೋಗಿಸಿ ಇದನ್ನ. ಅಂದರೆ ಇದೇ ಥರ ಇರುತ್ತೆ, ಲಾಂಗ್ ಲಾಸ್ಟಿಂಗ್ ವೈಟ್ ಆಗಿ. ಎಷ್ಟು ಬೇಕೋ ಅಷ್ಟು ಪೀಸ್ ಆರ್ಡರ್ ಮಾಡ್ಕೊಳ್ಳಿ. 150. Thank you. Friends, ಬೆಳ್ಳಿ ಮೋಡ ಜುಮ್ಕ ಮತ್ತೆ ರೀಸ್ಟಾಕ್ ಆಗಿದೆ. Super duper pattern, super duper design ನೋಡಿ ಎಷ್ಟು ಚೆನ್ನಾಗಿದೆ. ಸ್ಕ್ರೂ ಬ್ಯಾಕ್ ಬರುತ್ತೆ ಬ್ಯಾಕ್ ಸೈಡ್. ಸಖತ್ತಂದ್ರೆ ಸಖತ್ತಾಗಿದೆ. Just 850 free shipping, just 850 free shipping. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಸೂಪರ್ ಡೂಪರ್ ಅಂದರೆ ಸೂಪರ್ ಡೂಪರ್. ಎಲ್ಲ ಹ್ಯಾಂಡ್ ಮಾಡಿರುತ್ತೆ ವರ್ಕ್. ಪ್ರೀಮಿಯಂ ಕ್ವಾಲಿಟಿ ಪರ್ಲ್ಸ್ ಮತ್ತು ಸ್ಟೋನ್ಸ್ ಯೂಸ್ ಮಾಡಿರ್ತಾರೆ. ಸಖತ್ತಾಗಿದೆ ನೋಡಿ. ಹಾಯ್ ಫ್ರೆಂಡ್ಸ್, ವರಮಹಾಲಕ್ಷ್ಮಿಗೋಸ್ಕರನೇ ಇದು ಒಂದು ಐಟಮು ರೀಸ್ಟಾಕ್ ಆಗಿತ್ತು. ಸಪ್ರೇಟಾಗಿ ವಿಡಿಯೋ ಮಾಡಿರಲಿಲ್ಲ. ಇಲ್ಲಿ ಇಲ್ಲಿ ದಾರ ಫಿಕ್ಸ್ ಮಾಡಬೇಕಾಗತ್ತೆ. ಆಮೇಲೆ ಮುಖದ ಹಿಂದ್ಗಡೆ ಇಟ್ಟು ಮೇಲ್ಗಡೆ ಎಲ್ಲ ನಿಮಗೆ ಕಾಣ್ತಾ ಇದೆಯಲ್ಲ, ಇಲ್ಲೆಲ್ಲ ಹೂವು ಸಿಕ್ಸೋದಿರುತ್ತೆ. ಈ ಥರ ಸಿಕ್ಸೋದು ತುಂಬ ಚೆನ್ನಾಗಿರುತ್ತೆ. ತುಂಬ ಪಾಪ್ಯುಲರ್ ಐಟಮ್ ಇದು. 250 free shipping, 250 free shipping. ಗಟ್ಟುಮುಟ್ಟಾಗಿದೆ. German silver item, ಸಖತ್ತಾಗಿದೆ. ಬೇಗ ಬೇಗ ಟೆಕ್ಸ್ಟ್ ಮಾಡಿ ಬುಕ್ ಮಾಡ್ಕೊಳ್ಳಿ. Just 250 free shipping, fixed price.